ವೀಕ್ಷಕರೇ, ಸಂಡೂರು ತಾಲೂಕಿನಲ್ಲಿ ವಿಜೃಂಭಣೆಯ ಗಣರಾಜ್ಯೋತ್ಸವ ಆಚರಣೆ. ಪ್ರಪ್ರಥಮ ಬಾರಿಗೆ ನೂತನ ಮಹಿಳಾ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂತಹ ಶ್ರೀಮತಿ ಶ್ರೀ ಅನ್ನಪೂರ್ಣ ತುಕಾರಾಂ ಅಧ್ಯಕ್ಷತೆಯಲ್ಲಿ ತಾಲೂಕು ದಂಡಾಧಿಕಾರಿಗಳಿಂದ ಧ್ವಜಾರೋಹಣ. ಸಂಡೂರು ಠಾಣೆಯ ವೃತ್ತ ನಿರೀಕ್ಷಕರು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸಂಘ ಸಂಸ್ಥೆಗಳ ಮುಖ್ಯಸ್ಥರು ಮತ್ತು ಅನೇಕ ಸ್ಥಳೀಯ ಮುಖಂಡರ ಉಪಸ್ಥಿತಿ.
ಈ ಸಂಡೂರು ಪುಣ್ಯಭೂಮಿ ಎಂದು ನಾನು ಭಾವಿಸುತ್ತೇನೆ. ಅವರ ಆಶಯದಂತೆ ಸಂಡೂರನ್ನು ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗಿ ಮಾಡುವುದಕ್ಕೆ ನನ್ನೊಂದಿಗೆ ನೀವು ಹೆಜ್ಜೆ ಹಾಕಬೇಕೆಂದು ಬಯಸುತ್ತೇನೆ.
ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಆಚರಣೆ. ಈ ಸಂದರ್ಭದಲ್ಲಿ ರಾಜ್ಯದ ಜನತೆಗೆ ಶುಭ ಕೋರಿದ ಶ್ರೀಮತಿ ಅನ್ನಪೂರ್ಣ ಇ ತುಕಾರಾಂ.
ಕ್ಷೇತ್ರ, ಆರೋಗ್ಯ, ಶಿಕ್ಷಣ, ಸಾಮಾಜಿಕ ಬದಲಾವಣೆ, ರೈತರ ಉಪಯೋಗವಾದ ಕಾರ್ಯಕ್ರಮಗಳು, ಮಾದರಿ ಶಾಲೆಗಳು, ಶೈಕ್ಷಣಿಕ ಕ್ಷೇತ್ರದಲ್ಲಿ ಬದಲಾವಣೆ, ಸಾಮಾಜಿಕ ಕ್ಷೇತ್ರದಲ್ಲಿ ಬದಲಾವಣೆ, ಆರೋಗ್ಯ ಕ್ಷೇತ್ರದಲ್ಲಿ ಸುಧಾರಣೆ, ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಯಾಗಿರುವುದಕ್ಕೆ ಆರ್ಥಿಕ ಸ್ವಾವಲಂಬನೆ, ಹೀಗೆ ಇತ್ಯಾದಿಯಾಗಿ ಕ್ಷೇತ್ರದ.
ಪ್ರಧಾನ ಸಂಪಾದಕರು ಹುಸೇನ್ ಪೀರ ದೊಡ್ಡಮನಿ. ಇದು ಸೌಹಾರ್ದ ಕನ್ನಡ ನ್ಯೂಸ್ ಡಿಜಿಟಲ್ ಮೀಡಿಯಾ.
ವರದಿ ಶ್ರೀ ಅನ್ವರ್ ಬಾಷಾ, ಸಂಡೂರು ಪಟ್ಟಣ ವರದಿಗಾರರು. ಮೊಬೈಲ್ ನಂಬರ್ ಏಳು ನಾಲ್ಕು ಡಬಲ್ ಒಂದು ಡಬಲ್ ಆರು ಐದು ಒಂದು ಆರು ಒಂಬತ್ತು. ಸೌಹಾರ್ದ ಕನ್ನಡ ನ್ಯೂಸ್ ಡಿಜಿಟಲ್ ಮೀಡಿಯಾ. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಸೌಹಾರ್ದ ಕನ್ನಡ news digital media, mobile number double ಒಂಬತ್ತು ಒಂದು ಆರು ಏಳು ಮೂರು ಶೂನ್ಯ ನಾಲ್ಕು ಐದು ಆರು. ನೀವು ಇನ್ನೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನದ ಅಪ್ಡೇಟ್ಗಾಗಿ ಬೆಲ್ ಬಟನ್ ಒತ್ತಿ ಅಲ್ ಆಪ್ಷನ್ ಕ್ಲಿಕ್ ಮಾಡಿ ಆಯ್ಕೆ ಮಾಡಿ.